ನಿಜಕ್ಕೂ ಜನಸಂಖ್ಯೆ ಯಾವುದೇ ರಾಷ್ಟ್ರದ ಪಾಲಿಗೆ ಸಮಸ್ಯೆನಾ? ಜನಸಂಖ್ಯೆಯನ್ನು ನಿಯಂತ್ರಿಸಲೇಬೇಕಾ? ಭಾರತದ ಪಾಲಿಗೆ ಜನಸಂಖ್ಯೆ ಅಪಾಯಕಾರಿಯ? ಜಾಗತಿಕ ಬೆಳವಣಿಗೆಗಳು ಈ ಬಗ್ಗೆ ಏನನ್ನು ಹೇಳ್ತಾ ಇವೆ? ಇಂಥದ್ದೊಂದು ಪ್ರಶ್ನೆ ಕೇಳೋದಕ್ಕೆ ಕಾರಣ ಇದೆ. ಜನಸಂಖ್ಯೆಯನ್ನು ಭೀತಿಕಾರಕವಾಗಿ ಕಂಡು ನಿಯಂತ್ರಿಸುವುದಕ್ಕೆ ಸಿಕ್ಕಾಪಟ್ಟೆ ಕ್ರಮಗಳನ್ನು ಕೈಗೊಂಡಿದ್ದ ಚೀನಾ ಇದೀಗ ಅದಕ್ಕಾಗಿ ದುಃಖಿಸ್ತಾ ಇದೆ. ಲೇಟೆಸ್ಟ್ ಮಾಹಿತಿ ಏನಂದ್ರೆ, ಜನನ ನಿಯಂತ್ರಣವನ್ನು ಮಾಡಬಹುದಾದ ಕಾಂಡೋಮ್ ಮತ್ತು ಗರ್ಭ ನಿರೋಧಕ ಉತ್ಪನ್ನಗಳ ಮೇಲೆ ಅದು ಭಾರಿ ತೆರಿಗೆಯನ್ನು ಹಾಕಲು ನಿರ್ಧರಿಸಿದೆ. ಯಾಕೆಂದ್ರೆ ಇವುಗಳ ರೇಟು ಜಾಸ್ತಿ ಆದ್ರೆ ಜನರು ಖರೀದಿಸುವುದನ್ನು ನಿಲ್ಲಿಸ್ತಾರೆ ಮತ್ತು ಜನಸಂಖ್ಯೆ ಹೆಚ್ಚಾಗುವುದಕ್ಕೆ ಇದರಿಂದ ಅವಕಾಶ ಇದೆ ಎಂದು ಚೀನಾ ಭಾವಿಸಿದೆ. ಆದರೆ ಹೀಗೆ ಮಾಡೋದಕ್ಕಿಂತ ಸುಮಾರು ನಲವತ್ತು ವರ್ಷಗಳ ಹಿಂದೆ ಚೀನಾಕ್ಕೆ ಜನಸಂಖ್ಯೆಯೇ ತಲೆನೋವಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಒಂದು ಕುಟುಂಬಕ್ಕೆ ಒಂದು ಮಗು ಎಂಬ ನೀತಿಯನ್ನು ಅದು ಕಡ್ಡಾಯವಾಗಿ ಜಾರಿ ಮಾಡಿತು. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಕಾಂಡೋಮ್ ಮತ್ತು ಗರ್ಭ ನಿರೋಧಕ ಉತ್ಪನ್ನಗಳಿಗೆ ತೆರಿಗೆ ವಿನಾಯಿತಿಯನ್ನ ಘೋಷಿಸಿತು. ಈ ಮೂಲಕ ಜನರು ಇದನ್ನು ಯಥೇಚ್ಛವಾಗಿ ಬಳಸಿಕೊಳ್ಳಲಿ ಮತ್ತು ಮಕ್ಕಳ ಸಂಖ್ಯೆ ಹೆಚ್ಚಾಗಲಿ ಎಂದದು ಬಯಸಿತು. ಒಂದೇ ಮಗು ನೀತಿಯನ್ನು ಎರಡ್ ಸಾವಿರದ ಹದಿನೈದರವರೆಗೆ ಮುಂದುವರಿಸಿತು. ಆದರೆ ಬರಬರುತ್ತಾ ಚೀನಾಕ್ಕೆ ತನ್ನ ನೀತಿಯ ಅಡ್ಡ ಪರಿಣಾಮದ ಅನುಭವ ಆಗತೊಡಗಿತು. ಜನಸಂಖ್ಯೆಯಲ್ಲಿ ಇಳಿಕೆಯಾಯಿತಲ್ಲದೆ ವೃದ್ಧರ ಸಂಖ್ಯೆಯಲ್ಲಿ ಹೆಚ್ಚಳವಾಗತೊಡಗಿತು. ಇದರಿಂದಾಗಿ ಒಂದು ಕುಟುಂಬ ಎರಡು ಮಕ್ಕಳನ್ನು ಹೊಂದಬಹುದು ಎಂದು ಎರಡ್ ಸಾವಿರದ ಹದಿನಾರರಲ್ಲಿ ಅದು ಘೋಷಿಸಿತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ನೀತಿಯಲ್ಲಿಯೂ ಬದಲಾವಣೆ ತಂದಿತು. ಒಂದು ಕುಟುಂಬ ಮೂರು ಮಕ್ಕಳನ್ನು ಹೊಂದಬಹುದು ಎಂದು ಅದು ಹೇಳಿತು. ಆದರೆ ಇವು ಯಾವುವೂ ಕೂಡ ಈಗ ಚೀನಾದ ಜನರ ಮೇಲೆ ಪರಿಣಾಮ ಬೀರ್ತಾ ಇಲ್ಲ. ಅಲ್ಲಿ ಒಂದು ಮಗುವನ್ನು ಹೊಂದಲು ದಂಪತಿಗಳು ಇವತ್ತು ಬಯಸ್ತಾ ಇಲ್ಲ. ಆದ್ರಿಂದ ದಿನೇ ದಿನೇ ವೃದ್ಧರ ಸಂಖ್ಯೆಯಲ್ಲಿ ಹೆಚ್ಚಳವಾಗ್ತಾ ಇದೆ, ಯುವ ಸಮೂಹದ ಸಂಖ್ಯೆಯಲ್ಲಿ ಇಳಿಕೆಯಾಗ್ತಾ ಇದೆ. ವೀಕ್ಷಕರೇ, ಇದು Editors Pick. ಇದು ಕೇವಲ ಚೀನಾದ ಸಮಸ್ಯೆ ಅಲ್ಲ, ಜಗತ್ತಿನ ಸುಮಾರು ನಲವತ್ತು ರಾಷ್ಟ್ರಗಳು ಜನಸಂಖ್ಯೆಯ ಇಳಿಕೆಯ ಸಮಸ್ಯೆಯನ್ನು ಎದುರಿಸ್ತಾ ಇದೆ. ಇದರಲ್ಲಿ ಜಪಾನ್ ಬಹಳಷ್ಟು ಮುಂದಿದೆ. ಒಂದು ದೇಶದಲ್ಲಿ ಒಂದು ಕುಟುಂಬಕ್ಕೆ ಇಬ್ಬರು ಮಕ್ಕಳು ಬೇಕು ಎಂಬುದು ಜಾಗತಿಕ ಜನಸಂಖ್ಯಾ ನೀತಿ. ಆದರೆ ಜಪಾನಿನಲ್ಲಿ ಒಂದು ಕುಟುಂಬ ಒಂದು ಮಗುವನ್ನು ಹೊಂದ್ತಾ ಇಲ್ಲ. ಮುಂದಿನ ಐವತ್ತು ವರ್ಷಗಳೊಳಗೆ ಜಪಾನ್ ಜನಸಂಖ್ಯೆಯಲ್ಲಿ ಭಾರಿ ಇಳಿಕೆಯಾಗುವ ಭಯವನ್ನು ಹೊಂದಿದ್ದು, ಅದಕ್ಕಾಗಿ ಹತ್ತು ಹಲವು ಕ್ರಮಗಳನ್ನ ಈಗ ಕೈಗೊಳ್ತಾ ಇದೆ. ಆದರೆ ಜಪಾನಿನ ಯುವ ಸಮೂಹ ನಾವಿಬ್ಬರು ನಮಗಾರು ಬೇಡ ಎಂಬ ನಿರ್ಧಾರಕ್ಕೆ ಹೆಚ್ಚೆಚ್ಚು ಅವಲಂಬಿತರಾಗ್ತಾ ಇದ್ದಾರೆ.
ಎರಡನೇ ಸ್ಥಾನದಲ್ಲಿ ದಕ್ಷಿಣ ಕೊರಿಯಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಲ್ಲಿ ಹತ್ತು ಕುಟುಂಬಗಳು ಐದು ಮಗುವನ್ನು ಹೊಂದುವ ಸ್ಥಿತಿಗೆ ತಲುಪಿಬಿಟ್ಟಿವೆ. ಇದರಿಂದ ಭಯಕ್ಕೆ ಬಿದ್ದಿರುವ ದಕ್ಷಿಣ ಕೊರಿಯಾ ಮಕ್ಕಳನ್ನ ಹೆಚ್ಚುಗೊಳಿಸುವುದಕ್ಕೆ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಮಹಿಳೆಯರಿಗೆ ಪೇರೆಂಟಲ್ ಲೀವ್ ಅನ್ನು ಅದು ಒಂದು ವರ್ಷಕ್ಕೆ ವಿಸ್ತರಿಸಿದೆ. ಮಗುವನ್ನು ಹೊಂದುವವರಿಗೆ ಉಚಿತ ಮನೆಯ ಘೋಷಣೆ ಮಾಡಿದೆ. ಆದರೂ ಪ್ರಯೋಜನವಾಗ್ತಾ ಇಲ್ಲ ಎಂದು ವರದಿ ಹೇಳ್ತಾ ಇದೆ. Italy, Hungary, Russia, Bulgaria, Poland ರಾಷ್ಟ್ರಗಳು ಪಟ್ಟಿಯಲ್ಲಿರುವ ಇನ್ನಿತರ ಪ್ರಮುಖ ರಾಷ್ಟ್ರಗಳು. ಈ ಎಲ್ಲ ರಾಷ್ಟ್ರಗಳು ತಮ್ಮ ದೇಶದಲ್ಲಿ ಮಕ್ಕಳನ್ನು ಹೆಚ್ಚುಗೊಳಿಸುವುದಕ್ಕಾಗಿ ವಿವಿಧ ರೀತಿಯ ರಿಯಾಯಿತಿಗಳನ್ನು ಘೋಷಿಸ್ತಾ ಇವೆ. ದಂಪತಿಗಳಿಗೆ ಆಮಿಷವನ್ನು ಒಡ್ತಾ ಇವೆ. ಒಂದು ಮಗುವಿಗೆ ಇಂತಿಷ್ಟು ಬಹುಮಾನ ಎಂದು ಘೋಷಿಸ್ತಾ ಇವೆ. ಆದರೂ ನಿರೀಕ್ಷಿತ ಫಲಿತಾಂಶ ಸಿಗ್ತಾ ಇಲ್ಲ. ಭಾರತದಲ್ಲಂತೂ ಇದಕ್ಕೆ ತೀರಾ ವ್ಯತಿರಿಕ್ತವಾದ ಪ್ರಚಾರಗಳು ನಡೀತಾ ಇವೆ. ವಿಶೇಷವಾಗಿ ಜನಸಂಖ್ಯಾ ಹೆಚ್ಚಳವನ್ನು ಧರ್ಮದ್ವೇಷದ ಭಾಷಣಗಳಿಗೆ ಮತ್ತು ಘೋಷಣೆಗಳಿಗೆ ಬಳಸಲಾಗ್ತಾ ಇದೆ. ಜನಸಂಖ್ಯೆ ಹೆಚ್ಚಳಕ್ಕೆ ಮುಸ್ಲಿಮರನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಇರಿಯಲಾಗ್ತಾ ಇದೆ. ಇಂತಹ ಹತ್ತು ಹಲವು ಕುಪ್ರಸಿದ್ಧ ಭಾಷಣಗಳನ್ನ ಈಗಾಗಲೇ ಈ ದೇಶದಲ್ಲಿ ಮಾಡಲಾಗಿದೆ.
पहले जब उनकी सरकार थी, उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा? आपको मंजूर है ये?
ನಿಜವಾಗಿ ಜನಸಂಖ್ಯೆ ಎಂಬುದು ಸಮಸ್ಯೆ ಅಲ್ಲ. ಜನಸಂಖ್ಯೆಯನ್ನು ಪರಿಹಾರವಾಗಿ ಮತ್ತು ಸಂಪತ್ತಾಗಿ ಬಳಸುವ ಪ್ರಯತ್ನಗಳಲ್ಲಿ ಆಡಳಿತಗಾರರು ವಿಫಲವಾದಾಗ ಜನಸಂಖ್ಯೆಯನ್ನು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸ್ತಾರೆ. ಭಾರತದಲ್ಲಿ ಇರುವಷ್ಟು ಯುವ ಸಮೂಹ ಜಗತ್ತಿನ ಬೇರೆ ಯಾವ ರಾಷ್ಟ್ರದಲ್ಲೂ ಇಲ್ಲ. ಇವರನ್ನು ಸಂಪತ್ತಾಗಿ ಬಳಸಿಕೊಳ್ಳಲು ವಿಫಲವಾಗಿರುವ ಪ್ರಭುತ್ವ ಜನಸಂಖ್ಯೆಯನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವ ಮೂಲಕ ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ತಾ ಇವೆ. ಸದ್ಯ ಚೀನಾ ಎದುರಿಸ್ತಾ ಇರುವ ಸವಾಲನ್ನು ಪರಿಗಣಿಸಿದ್ರೆ ಜನಸಂಖ್ಯೆ ಸಮಸ್ಯೆಯೋ ಪರಿಹಾರವೋ ಎಂಬ ಚರ್ಚೆಗೆ ಒಳ್ಳೆಯ ಉತ್ತರ ಸಿಗಬಹುದು.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.